ನಮಸ್ಕಾರ, ನಮ್ಮ ನ್ಯೂಸ್ಗೆ ಸ್ವಾಗತ. KGF cinema release ಆದ್ಮೇಲಂತೂ ಹೊರ ರಾಜ್ಯಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗೆ ಭಾರಿ ಡಿಮ್ಯಾಂಡ್ ಹೆಚ್ಚಿದೆ. ಈಗ ಅಂಥದ್ದೇ ಒಂದು ಬಹು ನಿರೀಕ್ಷಿತ ಕನ್ನಡದ ಸಿನಿಮಾ ಬಗ್ಗೆ ಹೊರ ರಾಜ್ಯದ ಪತ್ರಿಕೆಗಳು ಕೂಡ ಮಾತಾಡ್ತಿವೆ. ಯಾವುದು ಆ ಸಿನಿಮಾ, ಮಾತನಾಡಿದ ಪತ್ರಿಕೆಗಳು ಯಾವ, ಎಲ್ಲ ಸುದ್ದಿಯನ್ನು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮೊದಲು ನೀವಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕೆಳಗಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಟ Challenging Star Darshan ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಅಂದ್ರೆ ಅದು Yajamana. Yajamana Darshan ಅವರ ಅಭಿನಯದ 52ನೇ ಸಿನಿಮಾ ಇದಾಗಿದ್ದು, ಚಿತ್ರದ ಮೊದಲ ಹಾಡು ಅಭಿಮಾನಿಗಳ ಮುಂದೆ ಬರಲು ಈಗಾಗಲೇ ಸಿದ್ಧವಾಗಿದೆ. ಈ ವಿಷಯವನ್ನ ನಿನ್ನೆ ಚಿತ್ರತಂಡ ಹಂಚಿಕೊಂಡಿದ್ದು, ಸಿನಿಮಾದ ಹಾಡು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ರಿಲೀಸ್ ಆಗ್ತಿದೆ ಅಂತೆ. ಸದ್ಯ ಯಜಮಾನ ಸಿನಿಮಾ ಬಗ್ಗೆ ತಮಿಳು ಪತ್ರಿಕೆಗಳಲ್ಲಿಯೂ ಕೂಡ ಸುದ್ದಿಯಾಗಿದೆ. Darshan ಬಗ್ಗೆ ಅಲ್ಲಿನ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಗುಣಗಾನ ಮಾಡಲಾಗಿದೆ. KGF ಬಳಿಕ ಕನ್ನಡದ ಕಡೆ ಹೆಚ್ಚು ಪರಭಾಷಾ ಪ್ರೇಕ್ಷಕರು ಕಣ್ಣು ಹಾಕ್ತಿದ್ದಾರೆ. ಅದೇ ರೀತಿ ಕನ್ನಡ ಸಿನಿಮಾ ಸದ್ದು ಮಾಡ್ತಿದೆ. ಇನ್ನು ಶಿವನಂದಿ ಎನ್ನುವ ಯಜಮಾನ ಸಿನಿಮಾದ ಮೊದಲ ಹಾಡು ಜನವರಿ 15ಕ್ಕೆ ಬಿಡುಗಡೆ ಆಗ್ತಿದೆ. ಬಹದ್ದೂರ್ ಖ್ಯಾತಿಯ ನಿರ್ದೇಶಕ ಚೇತನ್ ಕುಮಾರ್ ಈ ಹಾಡನ್ನ ಬರೆದಿದ್ದಾರೆ. ಜೊತೆಗೆ ಹರಿಕೃಷ್ಣ ಸಂಗೀತ ಕೂಡ ಇಲ್ಲಿಯೂ ಮುಂದುವರೆದಿದೆ. ಇನ್ನು ಯಜಮಾನ ಚಿತ್ರ ಹರಿಕೃಷ್ಣ ಹಾಗೂ ಪಿ ಕುಮಾರ್ ನಿರ್ದೇಶನದಲ್ಲಿ ಬರ್ತಿರುವ ಸಿನಿಮಾವಾಗಿದೆ. ಇನ್ನು ನಿರ್ಮಾಪಕಿಯ ವಿಚಾರದಲ್ಲಿ ಬಂದಾಗ ಶೈಲಜಾನಾಥ್ ಸಿನಿಮಾದ ನಿರ್ಮಾಣ ಮಾಡ್ತಿದ್ದಾರೆ. ಜೊತೆಗೆ ಕೊಡಗಿನ ಬೆಡಗಿ ರಶ್ಮಿಕಾ ಮಂದಣ್ಣ ಹಾಗೂ ತಾನ್ಯಾ ಹೋಪ್ Darshan ಯಜಮಾನನಿಗೆ ನಾಯಕಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ.